Praise Lord. ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿ ವಂದನೆಗಳನ್ನು ತಿಳಿಸ್ತೇನೆ. ಎಲ್ರಿಗೂ ಈ ಮುಂಜಾನೆಯ ಶುಭ ವಂದನೆಗಳು. ಕರ್ತನು ನಮ್ಮನ್ನು ಇಲ್ಲಿವರೆಗೂ ಅದ್ಭುತವಾಗಿ ನಡೆಸಿದ್ದಾನೆ, ಅದಕ್ಕಾಗಿ ದೇವರಿಗೆ ಸ್ತೋತ್ರವಾಗಲಿ. ಪ್ರಿಯರೇ, ಎಲ್ಲರೂ ಕೂಡ ಹೇಗಿದ್ದೀರಿ? ಕುಟುಂಬದಲ್ಲೆಲ್ಲರೂ ಕೂಡ ಆರೋಗ್ಯವಾಗಿದ್ದೀರಾ? ಈ ದಿನಗಳಲ್ಲಿ ಸ್ವಲ್ಪ ವಾತಾವರಣವೆಲ್ಲ ಕೂಲ್ ಆಗಿದೆ. ಸೊ ಅದರಿಂದ ಕೆಲವರಿಗೆಲ್ಲರೂ ಕೂಡ ಕೂಲ್ ಆಗಿರುವಂಥ ಸಂದರ್ಭದಲ್ಲಿ ನೆಗಡಿ, ಶೀತ, ಜ್ವರ ಅಂತ ಇರ್ಬೋದು. ಸೊ ಪ್ರಾರ್ಥನೆ ಮಾಡೋಣ, ಆ ವಿಷಯದಲ್ಲಿ ಏನು ಚಿಂತೆ ಮಾಡಬೇಡಿ, ದೇವರು ಸಹಾಯ ಮಾಡ್ತಾರೆ. ಆಮೇನ್, ಹಲ್ಲೆಲೂಯಾ. ಈ ದಿನ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ ಅದರ ಎಂಟನೇ ಅಧ್ಯಾಯ ಅದರ ಇಪ್ಪತ್ತ ಮೂರನೇ ವಾಕ್ಯದಿಂದ ನಾವು ಇದನ್ನು ಧ್ಯಾನ ಮಾಡೋದಾದರೆ, ದೇವರ ವಾಕ್ಯ ಹೇಳ್ತದೆ, ಯೇಸು ಸ್ವಾಮಿ ಶಿಷ್ಯರೊಂದಿಗೆ ಸೇರಿ ಪ್ರಯಾಣ ಮಾಡ್ತಾಯಿದ್ರು. ಒಂದು ಸಾರಿ ಆತನು ಪ್ರಯಾಣ ಮಾಡ್ತಿರುವಾಗ ದೋಣಿಯಲ್ಲಿ ಪ್ರಯಾಣ ಮಾಡ್ತಾಯಿದ್ರು. ಶಿಷ್ಯರೊಂದಿಗೆ ದೋಣಿಯಲ್ಲಿ ಪ್ರಯಾಣ ಮಾಡ್ತಾ ಇದ್ದಾಗ ಆತನಿಗೆ ಸ್ವಲ್ಪ ನಿದ್ರೆ ಹತ್ತಿ ಮಲಗಿರುವುದನ್ನು ನಾವು ನೋಡ್ತಾ ಇದ್ದೇವೆ. ದೇವರ ವಾಕ್ಯದಲ್ಲಿ ನೋಡ್ತೇವೆ, ಆತನು ದೋಣಿಯನ್ನು ಹತ್ತಿದಾಗ ಆತನ ಶಿಷ್ಯರು ಆತನ ಹಿಂದೆ ಹೋದರು. ಅವರು ಹೋಗುತ್ತಿರುವಾಗ ಸಮುದ್ರವು ಅಲ್ಲಕಲೋಲವಾಗಿ ದೋಣಿಯು ತೆರೆಗಳಿಂದ ಮುಚ್ಚಿ ಹೋಯಿತು. ಆದರೆ ಆತನು ನಿದ್ದೆ ಹತ್ತಿ ಮಲಗಿದ್ದನು. ದೇವರ ವಾಕ್ಯದಲ್ಲಿ ನೋಡ್ತೇವೆ, ಯೇಸು ಸ್ವಾಮಿ ಜೊತೆಯಲ್ಲಿ ಆತನ ಶಿಷ್ಯರು ಕೂಡ ಪ್ರಯಾಣ ಮಾಡ್ತಾ ಇದ್ರು. ಆತನು ದೋಣಿಯಲ್ಲಿ ಹತ್ತಿ ಮಲಗಿ ಹೋಗಿದ್ರು, ಮಲಗಿಬಿಟ್ಟಿದ್ರು. ಯೇಸು ಸ್ವಾಮಿ ನಿದ್ರೆಗೆ ಜಾರಿದ್ರು. ಆಗ ಆ ಶಿಷ್ಯರು ಮಾತ್ರ ಎಚ್ಚರಿಕೆಯಲ್ಲಿದ್ದಾರೆ. ಆ ಸಮುದ್ರವೆಲ್ಲ ಏನಾಗ್ತದೆ ಅಂದರೆ ಅಲೆಗಳು ಹೆಚ್ಚಾಗಿ ಆ ದೋಣಿ ಮುಳುಗುವ ಹಾಗೆ ಆಯಿತು. ದೋಣಿ ಮುಳುಗುವ ಒಂದು ಪರಿಸ್ಥಿತಿಗೆ ಬಂದಾಗ ಶಿಷ್ಯರೆಲ್ಲರೂ ಸೇರಿ ಯೇಸು ಸ್ವಾಮಿ ಹತ್ರ ಹೋಗ್ತಾರೆ. ಆತನು ನಿದ್ರೆ ಹತ್ತಿ ಮಲಗಿದ್ದನು. ಅವರು ಹತ್ತಿರ ಬಂದು ಆತನನ್ನು ಎಬ್ಬಿಸಿ, ಸ್ವಾಮಿ ಕಾಪಾಡು, ಸಾಯುತ್ತೇವೆ ಅನ್ನಲಾಗಿ ಆತನು ಅವರಿಗೆ, ಅಲ್ಪ ವಿಶ್ವಾಸಿಗಳೇ, ಯಾಕೆ ಧೈರ್ಯಗೆಡುತ್ತೀರಿ ಎಂದು ಹೇಳಿ ಎದ್ದು ಗಾಳಿಯನ್ನು ಸಮುದ್ರವನ್ನು ಗದರಿಸಿದನು. ಆಗ ಎಲ್ಲ ಶಾಂತವಾಯಿತು. ಆಮೇನ್. ದೇವರಿಗೆ ಸ್ತೋತ್ರ. ಪ್ರಿಯರೇ, ಯೇಸು ಸ್ವಾಮಿ ಮಲಗಿರುವಂಥ ಸಂದರ್ಭದಲ್ಲಿ ಶಿಷ್ಯರು ಹೋಗಿ ಆತನನ್ನು ಎಬ್ಬಿಸ್ತಾರೆ. ಸ್ವಾಮಿ ಕಾಪಾಡು, ನಾವು ಸಾಯುತ್ತೇವೆ. ಅನೇಕರಿಗೆ ಏನನ್ಸುತ್ತೆ ಅಂದರೆ, ಪ್ರತಿದಿನ ನಾವು ಪ್ರಾರ್ಥನೆ ಮಾಡ್ತೇವೆ, ಪ್ರತಿದಿನ ನಾವು ವಾಕ್ಯವನ್ನು ಓದ್ತೇವೆ, ಆದರೂ ಕೂಡ ಸಮಸ್ಯೆಗಳು ನಮ್ಮನ್ನು ಹಿಂದಟ್ಕೊಂಡು ಬರ್ತದೆ. ಆದರೂ ಈ ಸಮಸ್ಯೆಯಲ್ಲೇ ನಾವು ಸತ್ತೋಗ್ಬಿಡ್ತೀವೇನೋ, ಈ ಸಮಸ್ಯೆಯಿಂದ ನಾವು ಹೊರಗಡೆ ಬರೋಕ್ಕಾಗಲ್ವೇನೋ ಎನ್ನುವಂಥ ಅನೇಕ ಒಂದು ಕನ್ಫ್ಯೂಸಸ್ ಕನ್ಫ್ಯೂಸ್ನಲ್ಲಿದ್ದಾರೆ ಜನ. ದೇವರಿಗೆ ಸ್ತೋತ್ರ. ಕನ್ಫ್ಯೂಸ್ ಮಾಡ್ಕೊಳ್ಳೋದೇನು ಬೇಡ. ಅನೇಕ ಸಾರಿ ಯೇಸು ಸ್ವಾಮಿ ನಮ್ಮ ಜೀವನದಲ್ಲಿ ಕೆಲವು ಸಾರಿ ಸೈಲೆಂಟ್ ಆಗಿರ್ತಾರೆ. ಯಾಕೆ ಸೈಲೆಂಟ್ ಆಗ್ತಾರೆ ಅಂತ ಹೇಳಿದ್ರೆ, ನಾವು ಆ ಹಾದಿಯಲ್ಲಿ ಹಾದು ಬರಬೇಕು, ನಾವು ಆ ಹಾದಿಯಿಂದ ಹೊರಗಡೆ ಬರಬೇಕು ಅಲ್ವಾ? ಈಗ ನಮ್ಮ ಮಗು ಇದೆ ಅಂದ್ಕೊಳ್ಳಿ, ನಮ್ಮ ಮನೇಲಿ ಮಕ್ಕಳಿದ್ದಾರೆ. ಆ ಮಕ್ಕಳಿಗೆ ಸೈಕಲ್ ಓಡ್ಸೋಕ್ಕೆ ಬರಲ್ಲ. ನಾವೇನು ಮಾಡ್ತೇವೆ? ಸೈಕಲ್ನ ಓಡ್ಸೋಕ್ಕೆ ಬರಲ್ಲ ಅಂತೇಳ್ಬಿಟ್ಟು ಮಗುನ ಸೈಕಲ್ಗೆ ಹತ್ತಿಸೋದು ಬಿಟ್ಬಿಡ್ತೇವ? ಅಥವಾ ಜೀವನ ಪರ್ಯಂತ ನಾವು ಸೈಕಲ್ ಹಿಡ್ಕೊಂಡೇ ಓಡಾಡ್ತೇವ? ಇಲ್ವಲ್ಲ. ಆ ಮಗುನ ಸೈಕಲ್ ಮೇಲೆ ಕೂಡಿಸಿ ಒಂದು ದಿನ, ಎರಡು ದಿನ, ಮೂರು ದಿನ ನಾವೇನು ಮಾಡ್ತೇವೆ? ನಾವು ಕೂಡ ಸೈಕಲ್ನ ಹಿಡ್ಕೊಂಡು ಆ ಮಗುಗೆ ಏನು ಮಾಡ್ತೇವೆ? ತುಳಿಯೋಕ್ಕೆ ಬಿಡ್ತೇವೆ. ಆ ಮಗು ದಿನೇ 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 ಸೈಕಲ್ ತುಳಿತಾ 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 ಹೋದಾಗೆ ನಾವೇನು ಮಾಡ್ತೇವೆ? ಮುಂದಿನ ಕೈ ಬಿಟ್ಟು ಹಿಂದೆ ಹಿಡ್ಕೊಳ್ತೇವೆ. ಹಿಂದೆ ಹಿಡ್ಕೊಂಡು ಏನಾಗ್ತದೆ? ನಿಧಾನವಾಗಿ ನಾವು ಹಿಂದೆನೂ ಕೂಡ ಕೈ ಬಿಡೋಕ್ಕೆ ಪ್ರಾರಂಭ ಮಾಡ್ತೇವೆ. ನಿಧಾನವಾಗಿ ಕೈ ಬಿಟ್ಟಾಗ ಏನಾಗುತ್ತೆ? ಮಗು ಒಂದು ಸಾರಿ ಎರಡು ಸಾರಿ ಬಿದ್ದು ಎದ್ದೇಳುತ್ತೆ. ಆಗೇನಾಗುತ್ತೆ? ಓ, ನಾನು ಹೊಡಿಬಲ್ಲೆ, ನಾನು ಸೈಕಲ್ ತುಳಿಬಲ್ಲೆ, ನಾನು ಸೈಕಲ್ ಯಾರ್ದು ಸಹಾಯವಿಲ್ಲದೆ ನಾನು ಕೂಡ ಸೈಕಲ್ ಓಡಿಸ್ಬಲ್ಲೆ. ಆಗೇನಾಗುತ್ತೆ? ಆ ಮಗುಗೊಂದು ಕಾನ್ಫಿಡೆಂಟ್ ಬಂದಾಗ ಮಗು ತನ್ನಷ್ಟಕ್ಕೆ ತಾನೇ ಸೈಕಲ್ನ ತುಳಿಯೋಕ್ಕೆ ಪ್ರಾರಂಭ ಮಾಡುತ್ತೆ. ಹಾಗೆಯೇ ಪ್ರಿಯ ದೇವ್ರ ಮಕ್ಕಳು, ಯೇಸು ಸ್ವಾಮಿ ನಮ್ಮ ಜೀವನದಲ್ಲಿ ಇರ್ತಾರೆ. ಯೇಸು ಸ್ವಾಮಿ ನಮ್ಮ ಜೀವನದಲ್ಲಿ ಇದ್ದಾಗಲೂ ಕೂಡ ಸಂಕಟಗಳು ಬರ್ತದೆ, ಸಮಸ್ಯೆಗಳು ಬರ್ತದೆ, ರೋಗಗಳು ಬರ್ತದೆ. ಆದರೆ ಅದರಲ್ಲಿ ನಾವು ಸಾಯಬೇಕು ಅನ್ನೋದು ದೇವರ ಚಿತ್ತ ಇಲ್ಲ. ಅದರಲ್ಲೇ ನಾವು ಬಿದ್ದು ನರಳಾಡಬೇಕನ್ನೋದು ದೇವರ ಚಿತ್ತ ಇಲ್ಲ. ತಂದೆ ಚಿತ್ತ ಏನಂದರೆ, ನಾವು ಸೈಕಲ್ನ ಕೈ ಬಿಡ್ತೀವಿ, ಆ ಮಗು ತುಳಿಯೋದಕ್ಕೆ ನಾವು ಪ್ರಾರಂಭ ಮಾಡಿದಾಗ ಸೈಕಲ್ನ ಬಿಡ್ತೀವಿ. ಹಾಗೆ ಶಿಷ್ಯರು ಕೂಡ ನಂಬಿಕೆಯಲ್ಲಿ ಆತನ ಜೊತೆಯಲ್ಲಿ ಇದ್ದಾಗಲೂ ಕೂಡ ಅವರು ನಂಬಿಕೆಯಲ್ಲಿ ಬೆಳಿಬೇಕನ್ನೋದು ಆತನ ಉದ್ದೇಶ ಆಗಿತ್ತು. ಯಾಕಂದರೆ ದೇವ್ರಿಗೆ ಗೊತ್ತಿತ್ತು, ನಾನು ಈ ಲೋಕದಲ್ಲಿ ಶಾಶ್ವತವಾಗಿ ಇರೋದಿಲ್ಲ, ನನ್ನ ನಂತರದಲ್ಲಿ ಈ ಪೀಳಿಗೆ ನಿಲ್ಲಬೇಕು, ಇವರನ್ನು ನಾನು ಲೋಕದಾದ್ಯಂತ ಕಳಿಸ್ಕೊಡ್ಬೇಕು ಅನ್ನೋದು ದೇವ್ರ ಉದ್ದೇಶ ಆಗಿತ್ತು. ಆದರೆ ಇವರಿಗೆ ಅಲ್ಪ ವಿಶ್ವಾಸದಲ್ಲಿದ್ದರು. ಇವರ ನಂಬಿಕೆ ಸಾಲದೇ ಇದ್ದಾಗ ಕರ್ತನು ಅವರನ್ನು ಕೆಲವು ಸಾರಿ ಈ ರೀತಿಯಾದ ಒಂದು ಪಾಠದಲ್ಲಿ ಅವರನ್ನು ನಡೆಸಿದ. ಅಲ್ಲಿ ಆತನ ನಿದ್ರೆ ಹತ್ತಿ ಮಲಗಿದ್ದಾನೆ. ಅಲ್ಲಿ ಅಲ್ಪ ವಿಶ್ವಾಸಿಗಳೇ ಅಂತ ಕೇಳ್ತಾ ಇದ್ದಾರೆ. ಅಂದರೆ ವಿಲ್ ವಿಶ್ವಾಸ ಕಡಿಮೆ ಆಗಿದೆ, ನಿನ್ನೊಳಗಿರುವಂಥ ವಿಶ್ವಾಸ ಕಡಿಮೆ ಆಗಿದೆ. ಆ ವಿಶ್ವಾಸವನ್ನು ನೀನೇನು ಮಾಡ್ಕೋಬೇಕು? ನಿನ್ನೊಳಗೆ ಏನು ಮಾಡ್ಬೇಕು? ಅದನ್ನು ನೀನು ಪೂರ್ತಿಯಾಗಿ ಗಟ್ಟಿ ಮಾಡ್ಕೊಳ್ಬೇಕು. ಕರ್ತ ನಿಮ್ಮ ಜೊತೆಲಿದ್ದಾನೆ, ಸೈಲೆಂಟ್ ಆಗಿದ್ದಾನೆ. ಯಾಕೆ ಗೊತ್ತಾ? ನೀನು ಆ ಒಂದು ಆ ಸ್ಥಾನಕ್ಕೆ ಬರಬೇಕು, ನೀನು ಆ ಒಂದು ಘಟ್ಟಕ್ಕೆ ಬರಬೇಕು, ನಿನ್ನ ನಂಬಿಕೆಯನ್ನು ಬಲಪಡಿಸ್ಕೊಳ್ಬೇಕು. ಯಾಕಂದರೆ ನಂಬಿಕೆ ಬಲಪಡಿಸ್ಕೊಳ್ಳದೆ ಹೋದರೆ ಜೀವನ ಮಾಡೋದು ಕಷ್ಟ ಆಗ್ತದೆ. ಕ್ರೈಸ್ತಿಯ ಜೀವನದಲ್ಲಿ ನಂಬಿಕೆ ಅನ್ನುವಂಥದ್ದು ಬಹಳ ಪ್ರಾಮುಖ್ಯ. ಇವತ್ತು ಅನೇಕರು ಅದನ್ನೇನು ಮಾಡ್ತಾ ಇದ್ದಾರೆ ಅಂದರೆ ಮರೆತು ಬಿಡ್ತಾ ಇದ್ದಾರೆ. ನಮಗೋಸ್ಕರ ಯಾರೋ ಪ್ರಾರ್ಥನೆ ಮಾಡೋರು ಇದ್ದಾರೆ, ನಮಗೋಸ್ಕರ ನಮ್ಮ ಪ್ರಾರ್ಥನೆ ಮಾಡೋ ನಮ್ಮ ಸಭಾಪಾಲಕರಿದ್ದಾರೆ, ನಮಗೋಸ್ಕರ ಪ್ರಾರ್ಥನೆ ಮಾಡೋಕ್ಕೆ ನಮ್ಮದೊಂದು ಸಭೆ ಇದೆ, ಒಂದು ಫೋನ್ ಮಾಡಿದರೆ ಸಾಕು ಅವ್ರು ನಮಗೋಸ್ಕರ ಪ್ರಾರ್ಥನೆ ಮಾಡ್ತಾರೆ. ಈ ರೀತಿಯಾದಂಥ ಒಂದು ಅಲರ್ಜಿಯಲ್ಲಿದ್ದಾರೆ ಕೆಲವರು. ಸೊ ಅದಕ್ಕೆ ದೇವ್ರು ಏನು ಹೇಳ್ತಾರೆ ಅಂದರೆ, ಆ ಅಲರ್ಜಿತನ ಬಿಟ್ಬಿಡ್ರಿ, ಆ ಅಪನಂಬಿಗಸ್ತಿಕೆ ಬಿಟ್ಬಿಡ್ರಿ, ಆ ಅಲ್ಪ ವಿಶ್ವಾಸವನ್ನು ಬಿಟ್ಬಿಡ್ರಿ, ನಂಬಿಗಸ್ತರಾಗಿ ನಿಲ್ರಿ, ಅಲರ್ಜಿತನದಿಂದ ಹೊರಗಡೆ ಬನ್ನಿರಿ.
ಎಲ್ಲಿವರೆಗೂ ಇನ್ನೂ ಅಲರ್ಜಿತನದಲ್ಲಿರ್ತೀರಾ? ಎಲ್ಲಿವರೆಗೂ ನೀವು ಅಲ್ಪ ವಿಶ್ವಾಸಿಗಳಾಗಿರ್ತೀರಾ? ನಮ್ಮ ವಿಶ್ವಾಸವನ್ನು ನಾವು ಬಯಲಪಡಿಸ್ಕೊಳ್ಬೇಕು, ನಮ್ಮ ವಿಶ್ವಾಸದಲ್ಲಿ ನಾವು ಹೆಚ್ಚಳಿಸ್ಬೇಕು. ಅದಕ್ಕೋಸ್ಕರವಾಗಿ ಕೆಲವು ಸಾರಿ ಕರ್ತನೇನು ಮಾಡ್ತಾರೆ ಅಂದರೆ ನಮ್ಮ ಜೀವನದಲ್ಲೂ ಕೂಡ ಸೈಲೆಂಟ್ ಆಗಿರ್ತಾರೆ. ಯೇಸು ಸ್ವಾಮಿ ಜೀವನದಲ್ಲೂ ಕೂಡ ನಾವು ಉದಾಹರಣೆ ತಗೊಳ್ಳೋದಾದರೆ, ತಂದೆಯಾದ ದೇವರು ಶಿಲುಬೆ ಮೇಲೆ ಯೇಸು ಸ್ವಾಮಿ ಇದ್ದಾಗಲೂ ಕೂಡ ಸೈಲೆಂಟ್ ಆಗಿದ್ದರು. ಯಾಕೆ ಗೊತ್ತಾ? ಅದು ಯೇಸು ಸ್ವಾಮಿನೇ ನಿಭಾಯಿಸಬೇಕಾಗಿತ್ತು. ಯೇಸು ಸ್ವಾಮಿ ಆ ಸಮಯನ ನಿಭಾಯಿಸಬೇಕಾಗಿತ್ತು. ಅದು ಆತನಿಂದಲೇ ಸಾಧ್ಯವಾಗಿತ್ತು. ಅದಕ್ಕಾಗಿಯೇ ತಂದೆಯಾದ ದೇವರು ಕೂಡ ಅಲ್ಲಿ ಸೈಲೆಂಟ್ ಆಗಿದ್ದರು. ಹಾಗೆ ದೇವ್ರ ಮಕ್ಕಳು, ಇವತ್ತು ನಮ್ಮ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಕರ್ತನು ಕೆಲವು ಬಾರಿ ಸೈಲೆಂಟ್ ಆಗಿರ್ತಾರೆ. ಆತನು ಎಲ್ಲಿವರೆಗೂ ಅಂದರೆ ನಿಮಗೆ ಆಗದೇ ಇದ್ದಾಗ, ನಿಮ್ಮಿಂದ ಆ ಕಾರ್ಯವನ್ನು ಮಾಡಲಿಕ್ಕೆ ಆಗದೇ ಇದ್ದಾಗ, ನೀವು ಅದನ್ನು ಜಯಿಸ್ಲಿಕ್ಕೆ ಆಗದೇ ಇದ್ದಾಗ ಕರ್ತನು ಎದ್ದು ಅದನ್ನು ಶಾಂತಪಡಿಸ್ತಾನೆ. ಹಲ್ಲೆಲೂಯ. ಕರ್ತನು ಎದ್ದು ಆ ಕಾರ್ಯದಿಂದ ನಿಮ್ಮನ್ನು ತಪ್ಪಿಸ್ತಾನೆ, ನಿಮ್ಮನ್ನು ಶಾಂತಪಡಿಸ್ತಾನೆ, ನಿಮಗೆ ಧೈರ್ಯ, ಬಲ, ಶಕ್ತಿ ಕೊಡ್ತಾನೆ. ಆದರೆ ನಾವು ಯಾವಾಗಲೂ ನನ್ನ ದೇವರಿದ್ದ ನೋಡ್ಕೊಳ್ತಾನೆ, ನನ್ನ ದೇವರಿದ್ದ ನೋಡ್ಕೊಳ್ತಾನೆ ಅನ್ನೋದಲ್ಲ. ಫಸ್ಟ್ ನೀನು ನಿಂತ್ಕೊಳ್ಳು, ನೀನು ಆ ಕಾರ್ಯಕ್ಕಾಗಿ ನಿಲ್ಲು, ನೀನು ಆ ಕೆಲಸವನ್ನು ಮಾಡು, ನೀನು ಆ ಕೆಲಸಕ್ಕೆ ಕೈ ಹಾಕಿದೆಯಲ್ಲ ಮಾಡು. ನಿನ್ನಿಂದ ಆಗದೆ ಹೋದಾಗ ದೇವರು ನಿನ್ನ ಸಹಾಯಕ್ಕೆ ಬರ್ತಾನೆ. ದೇವರು ನಿನ್ನ ಕೈ ಬಿಡೋದಿಲ್ಲ. ಹಲ್ಲೆಲೂಯ. ದೇವ್ರ ಮಕ್ಕಳು, ದೇವರು ನಮ್ಮನ್ನು ಕೈ ಬಿಡೋದಿಲ್ಲ. ಆದರೆ ಆ ಕೆಲಸದಲ್ಲಿ ನಾವು ನಮ್ಮನ್ನು ತೊಡಗಿಸಿಕೊಳ್ಳೋದನ್ನು ದೇವರು ನೋಡ್ತಾ ಇದ್ದಾರೆ. ಈ ದಿನ ಅನೇಕರು ಈ ಒಂದು ಅಪನಂಬಿಕೆಯಲ್ಲಿ ನಡೀತಾ ಇದ್ದಾರೆ. ಅನೇಕರು ಇವತ್ತು ಅಲ್ಪ ವಿಶ್ವಾಸಗಳಾಗಿದ್ದಾರೆ. ಈ ದಿನ ದೇವರು ನಿಮಗೆ ಹೇಳುವಂಥ ಮಾತೇನೆಂದರೆ, ನಾನು ನಿನ್ನ ಜೀವನದಲ್ಲಿದ್ದೇನೆ, ನೀನು ಆ ಕೆಲಸವನ್ನು ನಂಬಿಗಸ್ತಿಕೆಯಾಗಿ ನಡೆಸು. ನೋಡಿ, ಅಲ್ಲಿ ಒಂದೇ ಮಾತು ಎದ್ದು ಯೇಸು ಸ್ವಾಮಿ ಹೇಳ್ತಾರೆ, ಎದ್ದು ಗಾಳಿಯನ್ನು ಸಮುದ್ರವನ್ನು ಗದರಿಸಿದನು. ಯೇಸು ಸ್ವಾಮಿ ಇದ್ದಾರೆ ನಮ್ಮ ಜೊತೆಯಲ್ಲಿ. ಗಾಳಿಯನ್ನು ಗ ಒಂದು ಸಮುದ್ರವನ್ನು ಗದರಿಸ್ತಾರೆ. ನಿಮ್ಮ ಜೀವನದಲ್ಲಿ ಬರುವಂಥ ಗಾಳಿಯಂತೆ ಬರುವಂಥ, ಸಮುದ್ರದಂತೆ ಅಡ್ಡ ಬರುವಂಥ ಎಲ್ಲ ಸಂಗತಿಗಳನ್ನು ದೇವರು ನೋಡ್ತಾ ಇದ್ದಾರೆ. ಅದರಲ್ಲೇ ನಿನ್ನನ್ನು ಮುಳುಗಿ ಹೋಗಲಿಕ್ಕೆ ದೇವರು ಬಿಡೋದಿಲ್ಲ. ಅದನ್ನಿಂದ ನಿನ್ನ ದೇವರು ಎಬ್ಬಿಸ್ತಾನೆ. ಮೊದಲು ನಾವು ನಿಂತ್ಕೊಳ್ಳೋದನ್ನು ಕಲಿಬೇಕು ಪ್ರೇರೆ. ದೇವರಿಗೆ ಸ್ತೋತ್ರ. ಬೆಳಗಿನ ಸಮಯದಲ್ಲಿ ಕರ್ತನು ತಾನು ನಮ್ಮೊಂದಿಗೆ ಮಾತನಾಡಿದ್ದಾನೆ ಅಂತ ನಂಬುವವರು ಈ ನಂಬಿಕೆಯಿಂದ ನೀವು ನಡೆದು ಆದರೆ ಕರ್ತನು ಈ ದಿನಮಾನಗಳಲ್ಲಿ ನಿಮ್ಮನ್ನು ಉನ್ನತಿಗೆ ನಡೆಸ್ತಾನೆ. ಅದ್ಭುತವಾದಂಥ ಒಂದು ಕಾರ್ಯವನ್ನು ನಿಮ್ಮೊಂದಿಗೆ ಮಾಡಲಿಕ್ಕಿದ್ದಾನೆ. ಕಣ್ಣುಗಳ ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಸ್ವಾಮಿ. ಕರ್ತನೇ, ಈ ಮುಂಜಾನೆಯಲ್ಲಿ ನಿನ್ನ ಪಾದ ಸನ್ನಿಧಾನದಲ್ಲಿ ವಾಕ್ಯಗಳನ್ನು ಧ್ಯಾನ ಮಾಡುವಾಗ ಸಹಾಯ ಮಾಡಿದರೆ. ಹೌದು, ಅನೇಕರು ಕರ್ತನೇ ಸ್ವಾಮಿ ಅಲ್ಪ ವಿಶ್ವಾಸದಲ್ಲಿದ್ದವರಾಗಿ ಈ ದಿನಗಳಲ್ಲಿ ಜೀವನನ ಸಾಗಿಸ್ತಾ ಇದ್ದಾರೆ ಸ್ವಾಮಿ. ಆದರೆ ನೀನು ಇದನ್ನು ಅವರಿಗೆ ತಿಳಿಸುವಂಥ ಮಾತು, ಅಲ್ಪ ವಿಶ್ವಾಸವನ್ನು ಬಿಟ್ಟು ಏಳು, ನಾನು ನಿನ್ನೊಂದಿಗಿದ್ದೇನೆ ಅನ್ನುವಂಥ ಸಂಗತಿಗಳನ್ನು ತಿಳಿಯಪಡಿಸಿದಕ್ಕಾಗಿ ನಾವು ಸ್ತೋತ್ರ ಮಾಡ್ತೇವೆ ಸ್ವಾಮಿ. ಕರ್ತನೇ, ಈ ದಿನ ಈ ವಾಕ್ಯ ಭಾಗಗಳನ್ನು ಯಾರೆಲ್ಲ ಧ್ಯಾನ ಮಾಡ್ತಿದ್ದಾರೋ ಅವರೆಲ್ಲರ ಕುಟುಂಬಗಳಲ್ಲಿ ನಂಬಿಕೆ ಹುಟ್ಟಿಸಿ ಅವರನ್ನು ನಡೆಸಬೇಕಾಗಿ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ತಂದೆ, ಆಮೇನ್. Praise the Lord. ದೇವರು ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಪ್ರಿಯ ದೇವ ಜನರೇ, ಆ ವಿಡಿಯೋಗಳನ್ನೆಲ್ಲರಿಗೂ ಕೂಡ ಶೇರ್ ಮಾಡಿ. Thank you. ಮತ್ತೆ ನಾಳೆ ನೋಡೋಣ.